ಚಾನಲ್. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ತುಂಬಾ ಹುಷಾರಿರಲಿಲ್ಲ ಫ್ರೆಂಡ್ಸ್, ಬೆಳಗ್ಗೆ ಎದ್ದೇಳೋದಕ್ಕೂ ಆಗಲಿಲ್ಲ. ಆದರೂ ಏನು ಮಾಡೋದು, ಎದ್ದು ಮಾಡಲೇಬೇಕಲ್ಲ. ಹಾಗಾಗಿ ಎದ್ದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಟಿಫನ್ನು ಸರಿ, ಫ್ರಿಡ್ಜಲ್ಲಿ ಸ್ವಲ್ಪ ದೋಸೆ ಹಿಟ್ಟಿತ್ತು, ಪಡ್ಡು ಮಾಡಿ ಚಟ್ನಿ ಮಾಡಿಬಿಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಇವತ್ತು ಈ ವಿಡಿಯೋ ಏನಕ್ಕಪ್ಪ ಮಾಡ್ತಿದ್ದೀನಿ ಅಂತಂದರೆ, ನನಗೆ ಸ್ವಲ್ಪ ನನ್ನ ಚಿಕ್ಕ ವಯಸ್ಸಿನ ಲೈಫು ಸ್ವಲ್ಪ ನೆನಪಾಯಿತು. ಹಾಗಾಗಿ ನಾನು ಯಾಕೆ ಇದನ್ನು ನಿಮಗೆ ನಿಮ್ಮ ಹತ್ರ ಹೇಳ್ಕೋಬಾರ್ದು ಅಂತ ಅನ್ನಿಸ್ತು. ನನ್ನ ಲೈಫ್ ಸ್ಟೋರಿನ ನಾನು ಚಿಕ್ಕವಳಾಗಿದ್ದಾಗ ಹೇಗಿತ್ತು ನನ್ನ ಲೈಫ್ ಸ್ಟೋರಿ ಅನ್ನೋದನ್ನು ಹೇಳ್ಕೋಬೇಕು ಅಂತ ಅನ್ನಿಸ್ತು. ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೇಗಿತ್ತಪ್ಪ ನನ್ನ ಲೈಫು ಅಂತಂದರೆ, ನನಗೊಂದು ಎಂಟೊಂಬತ್ತು ವರ್ಷ ಇತ್ತು. ಅಲ್ಲಿಂದ ಸಾಮಾನ್ಯವಾಗಿ ಎಲ್ಲರಿಗೂ ಅಲ್ಲಿಂದ ನೆನಪಿರುತ್ತೆ. ನನಗೊಂದು ಎಂಟೊಂಬತ್ತು ವರ್ಷ ಇರಬೇಕಾದ್ರೆ ಒಂದು ಅಪ್ಪ ಅಮ್ಮ ಇಬ್ಬರು ಗಾರೆ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಆ ಕೆಲಸ ಬಿಟ್ಟರೆ ಬೇರೆ ಕೆಲಸ ಬರ್ತಿರಲಿಲ್ಲ. ಮತ್ತು ತುಂಬ ದೂರ ದೂರ ಹೋಗಬೇಕಾಗಿತ್ತು ಕೆಲಸಕ್ಕೆ. ಇವಾಗ ಒಂದು ರೋಡಲ್ಲಿ ಹತ್ತು ಬಿಲ್ಡಿಂಗ್ಗಳು ಕನ್ಸ್ಟ್ರಕ್ಷನ್ ನಡೀತಿರ್ತವೆ, ಆದರೆ ಆವಾಗ ಆ ಥರ ಅಲ್ಲ, ತುಂಬ ದೂರ ದೂರ ಮನೆಗಳು ಕಟ್ತಿದ್ರು. ಹಂಗಾಗಿ ತುಂಬ ದೂರ ಹೋಗ್ಬಿಡೋರು ಕೆಲಸಕ್ಕೆ. ನನ್ನನ್ನು ಮನೇಲಿ ಬಿಟ್ಬಿಟ್ಟು ನನಗೊಂದು ಎಂಟೊಂಬತ್ತು ವರ್ಷ. ನಾನು ಸಂಜೆನ ಬರೋದೇ ಅವರು ಎಂಟೊಂ ಬೆಳಗ್ಗೆ ಎಂಟೊಂಬತ್ತು ಗಂಟೆಗೆ ಮನೆಯಿಂದ ಆಚೆ ಹೋದರೆ ಸಂಜೆ ಅವ್ರ ಮನೆಗೆ ಬರೋಷ್ಟ್ರಲ್ಲಿ ಎಂಟು ಗಂಟೆ ಆಗೋಗ್ಬಿಡೋದು. ನಾನು ಸ್ಕೂಲ್ಗೆ ಹೋಗಿ ಬಂದು ಮನೆ ಹತ್ರ ಅವ್ರಿಗೆ ದಾರಿ ಕಾಯ್ಕೊಂಡು ಕೂತ್ಕೋತಾ ಇದ್ದೆ, ಇನ್ನೂ ನಮ್ಮಪ್ಪ ನಮ್ಮಮ್ಮ ಬಂದಿಲ್ವಲ್ಲ, ಎಷ್ಟೊತ್ತಿಗೆ ಬರ್ತಾರಪ್ಪ ಅಂತ. ಸರಿ ಬರೋರು, ಅಮ್ಮ ಅಡುಗೆ ಮಾಡಿಕೊಡೋದು, ಊಟ ಮಾಡಿ ಹಿಂಗೆ ನಡೀತಾ ಇತ್ತು ಹದಿಮೂರು ಹದಿನಾಲ್ಕು ವರ್ಷ. ಆವಾಗಲೂ ನಮ್ಮಪ್ಪ ನಾನು ಚಿಕ್ಕವಳಿದ್ದ ಇದ್ದಾಗ್ಲೂ ಕುಡಿತಾಯಿದ್ರು ಅವರು. ಒಂದು ನನಗೊಂದು ಹದಿಮೂರು ಹದಿನಾಲ್ಕು ವರ್ಷ ಆಯಿತು. ನಮ್ಮಪ್ಪ ಫುಲ್ಲು ಜಾಸ್ತಿ ಮಾಡಿಬಿಟ್ರು ಕುಡಿಯೋದನ್ನ. ಫುಲ್ಲು ಅಂತಂದರೆ ಹೆಂಗೆ ಅಂದರೆ, ಅವರು ದುಡ್ದಿದ್ದು ಪೂರ್ತಿ ಅವ್ರು ಕುಡಿಯೋಕ್ಕೆ ಸಾಕಾಗ್ತಾಯಿತ್ತು. ಮನೆಗೆ ಒಂದು ರೂಪಾಯಿ ಕೊಡ್ತಿರ್ಲಿಲ್ಲ. ಈ ಕಡೆ ಅಮ್ಮನಿಗೆ ಟಿ ಬಿ ಕಾಯಿಲೆ ಬಂದ್ಬಿಡ್ತು. ಅವರು ಉಳಿಯೋದೇ ಇಲ್ಲ ಅಂತ ಹೇಳಿಬಿಟ್ರು ಡಾಕ್ಟ್ರು. ಆಮೇಲೆ ನಮ್ಮಪ್ಪ ಡ್ರಿಂಕ್ಸ್ ಮಾಡಿದ್ರೂ ಮನೆ ಅಂದರೆ ಸ್ವಲ್ಪ ಕೇರ್ ಮಾಡೋರು. ಆಮೇಲೆ ಸಾಲ ಸೋಲ ಮಾಡಿ ಏನೋ ಒಂದು ಮಾಡಿ ಮೆಡಿಸನ್ ಕೊಡಿಸಿ ವಾಸಿ ಆಯಿತು ನಮ್ಮಮ್ಮನಿಗೆ. ಆದರೆ ನಮ್ಮಮ್ಮ ತುಂಬಾ ವೀಕ್ ಆಗೋದರು. ಅವ್ರಿಗೆ ಕೆಲಸ ಮಾಡೋಷ್ಟು ಶಕ್ತಿ ಇರಲಿಲ್ಲ.
ಸರಿ, ನಮ್ಮಪ್ಪನೂ ಅದೇ ಇದರಲ್ಲೇ ಇದ್ದರು. ಏನು ಡ್ರಿಂಕ್ಸು ಮಾಡೋದು, ನನ್ನ ಹೆಂಡ್ತಿಗೆ ಹಿಂಗೆ ಆಯ್ತಲ್ಲ, ಇವಾಗಾದರೂ ಕುಡಿಯೋದನ್ನು ಬಿಟ್ಟು ನನ್ನ ಮನೆ ಕಡೆ ಗಮನ ಕೊಡೋಣ ಅಂತ ಏನೂ ಅವರಿಗೆ ಆ ಮೈಂಡ್ ಇರಲಿಲ್ಲ. ನನಗೆ ಒಂದು ಹದಿಮೂರು ವರ್ಷ ಆವಾಗ. ನಾನೇನು ಮಾಡೋಕ್ಕಾಗುತ್ತೆ, ನಾನು ಸ್ಕೂಲಿಗೆ ಹೋಗಲೇ ಇಲ್ಲ. ಆಮೇಲೆ ಲಾಸ್ಟ್ ಹದಿಮೂರು ವರ್ಷದವರೆಗೂ ಸ್ಕೂಲ್ಗೆ ಹೋದೆ ಅಷ್ಟೇ. ಆಮೇಲೆ ನನಗೆ ನನ್ಗೆ ಓದ್ಸೋದಕ್ಕೂ ಆಗ್ತಿರಲಿಲ್ಲ ಅವ್ರ ಕೈಯಲ್ಲಿ. ಸರಿ, ಏನು ಮಾಡೋದು, ನಾನು ಅಕ್ಕಪಕ್ಕ ಯಾವುದಾದ್ರೂ ಚಿಕ್ಕ ಪುಟ್ಟ ಕೆಲಸಗಳಿದ್ರೆ ನಾನು ಹೋಗಿ ಮಾಡ್ತಿದ್ದೆ. ಮತ್ತು ಕಡ್ಡಿ ಒಸೆಯೋದು, ಊದ್ಗಡ್ಡಿ ಒಸೆಯೋದು ಅದೆಲ್ಲ ನಾನು ಮಾಡಿದೆ ಸ್ಕೂಲ್ ಬಿಟ್ಟ ಮೇಲೆ. ಒಂದು ಎರಡು ವರ್ಷ ಟೈಲರ್ ಅಂಗಡಿನಲ್ಲಿ ಎಮ್ಮಿಂಗ್ ಕೆಲಸ ಕೂಡ ಮಾಡಿದ್ದೀನಿ. ಒಂದು ಬ್ಲೌಸ್ ಎಮ್ಮಿಂಗ್ ಮಾಡಿದ್ರೆ ಒಂದು ಕಾಲು ರೂಪಾಯಿ ಫ್ರೆಂಡ್ಸ್ ಆವಾಗ. ಇವಾಗ ಒಂದು ರೂಪಾಯಿಗೆ ವ್ಯಾಲ್ಯೂವೇ ಇಲ್ಲ. ಒಂದು ಬ್ಲೌಸ್ ಎಮ್ಮಿಂಗ್ ಮಾಡಿದ್ರೆ ಒಂದು ಕಾಲು ರೂಪಾಯಿ. ಒಂದು ತಿಂಗಳೆಲ್ಲ ಕೂತ್ಕೊಂಡು ನಾನು ಎಮ್ಮಿಂಗ್ ಮಾಡಿದ್ರೆ ಒಂದು ನಾನ್ನೂರೈವತ್ತು ಐನೂರು ರೂಪಾಯಿ ಬರೋದು. ತೊಗೊಂಬಂದು ನಾನು ನಮ್ಮಮ್ಮನಿಗೆ ಕೊಡ್ತಿದ್ದೆ. ಹಿಂಗೆ ಮಾಡಿದೆ ಒಂದೆರಡು ವರ್ಷ. ಒಂದು ನನಗೊಂದು ಹದಿನಾರು ವರ್ಷ ಆಯಿತು. ಸರಿ, ಹದಿನಾರು ವರ್ಷ ಆದಮೇಲೆ ಏನು ಮಾಡೋದು, ಈ ಸಂಬಳ ನನಗೆ ಸಾಕಾಗ್ತಾಯಿಲ್ಲ ಅಂತ ಅಂದ್ಕೊಂಡು ನಾನು ಗಾರ್ಮೆಂಟ್ಸಿಗೆ ಹೋದೆ. ಗಾರ್ಮೆಂಟ್ಸಲ್ಲಿ ಹೆಲ್ಪರಾಗಿ ಕೆಲ್ಸಕ್ಕೆ ಸೇರಿಕೊಂಡು ಅಲ್ಲಿಗೆ ನನಗೆ ಒಂದು ಏಳ್ನೂರೈವತ್ತು ರೂಪಾಯಿ ಸಂಬಳ ಬರೋದು ಗಾರ್ಮೆಂಟ್ಸಲ್ಲಿ. ಒಂದು ಏಳ್ನೂರೈವತ್ತು ರೂಪಾಯಿ ಸಂಬಳ ಮತ್ತು ಓ ಟಿ ಅದೆಲ್ಲ ಮಾಡಿದ್ರೆ ಒಂದು ಒಂದು ಹತ್ತತ್ರ ಒಂದು ಸಾವಿರ ಬರೋದು. ಓ ಟಿ ಅಂದರೆ ಹೆಂಗೆ, ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಮಾಡಬೇಕಾಗಿತ್ತು. ಅದು ನಿಂತ್ಕೊಂಡೇ ಮಾಡಬೇಕು. ಎಷ್ಟು ಕಷ್ಟ ಆಗ್ತಾಯಿತ್ತು ಅಂತಂದರೆ, ಬಡತನದಲ್ಲಿ ಬೆಳಿಬೇಕು ಫ್ರೆಂಡ್ಸ್. ಎಲ್ಲ ಇದ್ದರೆ ಜೀವನ ನಮಗೆ ಅರ್ಥ ಆಗಲ್ಲ. ನಾವು ಒಂದೊಂದು ಕಷ್ಟಪಟ್ಟು ನಾವು ಒಂದೊಂದೇ ಮೆಟ್ಟಿಲು ಹತ್ಕೊಂಡು ಬರ್ತೀವಲ್ವ, ಆವಾಗ ನಮಗೆ ಲೈಫ್ ಏನು ಅನ್ನೋದು ನಮಗೆ ತುಂಬಾ ಅರ್ಥ ಆಗುತ್ತೆ. ಮತ್ತು ಬಡತನ ಹೆಂಗೆ ಕಲಿಸ್ಕೊಡುತ್ತೆ ಪಾಠ ಅಂದರೆ, ನಮಗೆ ಯಾವ ಸ್ಕೂಲಲ್ಲೂ ಆ ಪಾಠ ಕಲಿಸ್ಕೊಡೋದಿಲ್ಲ. ಬಡತನ ಅಂಥ ದೊಡ್ಡ ಪಾಠ ಕಲಿಸುತ್ತೆ. ನಾನು ಅದರಲ್ಲೇ ಬೆಳೆದಿರೋದ್ರಿಂದ ನಾನು ತುಂಬಾ ಕಲ್ತಿದ್ದೀನಿ. ಸರಿ, ನನಗೆ ಒಂದು ಸಾವಿರ ಬರ್ತಿತ್ತು. ನಾನು ಅದನ್ನು ತೊಗೊಂಬಂದು ಅಮ್ಮನಿಗೆ ಕೊಡ್ತಾಯಿದ್ದೆ.
ಒಂದು ನಾವೇನೊಂದು ಮೂರ್ನಾಲ್ಕು.
ಹೀಗೆ ನಡೀತಾ ಇತ್ತು ಲೈಫು. ಆಮೇಲೆ ನಮ್ಮ ಮಾವ ಬಂದರು, ಹಿಂಗೆ ಒಂದು ಹುಡುಗನ್ನ ನೋಡಿದ್ದೀನಿ, ಮದುವೆ ಮಾಡಿಬಿಡೋಣ ಅಂತ ನನಗೆ ಅರೇಂಜ್ ಮ್ಯಾರೇಜ್ ಮಾಡಿದ್ರು.
ಮೆಣಸಿನ್ಕಾಯಿ ಇರ್ತೈತೆ, ನೋಡ್ಕೊಂಡ್ ತಿನ್ನು.
ಸರಿ, ಲೈಫ್ ಹಿಂಗೆ ಹೋಗ್ತಾನೇ ಇದೆ ಫ್ರೆಂಡ್ಸ್. ಆವಾಗ ನಮಗೆ ತಿನ್ನೋಕೆ ಊಟ ಇರಲಿಲ್ಲ.
ಮೆಣಸಿನ್ಕಾಯಿ ಇರ್ತೈತೆ, ನೋಡ್ಕೊಂಡ್ ತಿನ್ನು.
ಇವತ್ತು ಭಗವಂತ ನಮಗೆ ಮೂರೊತ್ತು ತಿನ್ನೋಕೆ ಊಟ ಕೊಟ್ಟಿದ್ದಾನೆ, ಸಾಕು ಇಷ್ಟೇ. ದುಡಿಯೋಕ್ಕೆ ಶಕ್ತಿ ಕೊಟ್ಟಿದ್ದಾನೆ, ದುಡಿದು ನಾವು ನಮಗೇನು ಬೇಕೋ ಅದನ್ನು ನಾವು ಮಾಡ್ಕೊಳ್ಳೋಣ.
ದೇವ್ರ ಹತ್ರ ಆಯುಷ್ಯ ಆರೋಗ್ಯ ಒಂದು ಕೊಡಪ್ಪ ಅಂತ ಕೇಳ್ಬೋದು ಅಷ್ಟೇ, ಇನ್ನೇನು ಕೇಳೋಕ್ಕಾಗಲ್ಲ. ನಾನು ದೋಸೆ ಮಾಡೋ ಪಡ್ಡು ಮಾಡೋಣ ಅಂತ ಹೋಗಿ ಪಡ್ಡು ಚೆನ್ನಾಗಿ ಬಂದಿಲ್ಲ. ಆಮೇಲೆ ದೋಸೆನೇ ಮಾಡಿಬಿಟ್ಟೆ. ನನ್ನ ಮಗ ನಾನು ತಿನ್ನಿಸಿದ್ರೇ ಊಟ ಮಾಡೋದು. ಅವನು ಊಟ ಏನೇ ಆದರಷ್ಟೇ ಊಟ ತಿಂಡಿ ಏನೂ ಅವ್ನು ತಿನ್ನಲ್ಲ, ನಾನೇ ತಿನ್ನಿಸ್ಬೇಕು. ಹಾಗಾಗಿ ನನ್ನ ಮಗಳಿಗೆ ಹೇಳಿದೆ, ಬಂದು ದೋಸೆ ಹಾಕಮ್ಮ, ನಾನು ಹೋಗಿ ಅವನಿಗೆ ಸ್ವಲ್ಪ ಟಿಫನ್ ತಿನ್ನಿಸ್ಬಿಡ್ತೀನಿ ತಂದೆ. ನನ್ನ ಮಗಳು ಬಂದು ದೋಸೆ ಹಾಕ್ತಾಯಿದ್ದಾಳೆ. ಇವಾಗ್ಲೂ ಅಷ್ಟೇ ಫ್ರೆಂಡ್ಸ್, ನಾವು ಆ ಥರ ಒಂದು ಲೈಫ್ನ ನಾವು ಕಳ್ಕೊಂ ನಾವು ಅಂಥ ದಿನಗಳನ್ನ ಕಳೆದಿರೋದಕ್ಕೆ ಇವಾಗಲೂ ಒಂದು ವಸ್ತು ಮೇಲೆ ದುಡ್ಡು ಹಾಕಬೇಕು ಅಂದ್ರೂ ನಾವು ನೂರು ಸಲ ಯೋಚನೆ ಮಾಡ್ತೀವಿ, ಇದು ನಮ್ಗೆ ಯೂಸ್ ಆಗುತ್ತಾ ಯೂಸ್ ಆಗಲ್ವಾ ಅಂತ. ನನಗೆ ಇವಾಗ್ಲೂ ದುಡ್ಡುಗಳನ್ನ ಖರ್ಚು ಮಾಡೋದಂದರೆ ನನಗೆ ಇಷ್ಟನೇ ಆಗೋದಿಲ್ಲ. ಮತ್ತು ಈ ಬಟ್ಟೆಗಳ ಮೇಲೆ ದುಡ್ಡು ಹಾಕೋದು, ಮೇಕಪ್ ಐಟಮ್ಗೆಲ್ಲ ದುಡ್ಡು ಹಾಕ್ತಾರೆ. ನನಗೆ ಅವಶ್ಯಕತೆ ಇದ್ದರೆ ಮಾತ್ರ ನಾನು ದುಡ್ಡನ್ನ ಖರ್ಚು ಮಾಡ್ತೀನಿ, ಇಲ್ಲದೇ ಇದ್ದರೆ ನಾನು ಮಾಡೋದೇ ಇಲ್ಲ. ನನ್ನ ಮಕ್ಳಿಗೂ ಹೇಳೋದಷ್ಟೇ, ನಾನು ಎಷ್ಟು ಕಷ್ಟಪಟ್ಟು ಜೀವನ ಮಾಡಿದ್ದೀನಿ, ಅದರಲ್ಲಿ ನೀವು ನೀವಿನ್ನೂ ಒಂದು ಪರ್ಸೆಂಟ್ ಕೂಡ ಕಷ್ಟಪಟ್ಟಿಲ್ಲ. ಅನ್ನಕ್ಕೆ ಬೆಲೆ ಕೊಡಿ. ಮತ್ತು ಒಂದು ರೂಪಾಯಿ ಖರ್ಚು ಮಾಡಬೇಕಾದ್ರೂ ಒಂದು ಸಲ ಯೋಚನೆ ಮಾಡಿರಿ, ಇದು ನಮಗೆ ಅವಶ್ಯಕತೆ ಇದೆಯಾ ಇಲ್ವಾ, ಇದನ್ನು ತಗೋಬೇಕಾ ಬೇಡವಾ ಅಂತ ಯೋಚನೆ ಮಾಡಿ ತಗೊಳ್ಳಿ ಅಂತಲೇ ನಾನು ನನ್ನ ಮಕ್ಳಿಗೂ ಹೇಳೋದು. ನನ್ನ ಮಕ್ಕಳು ಅಷ್ಟೇ, ಯಾವತ್ತೂ ಅದೇ ಬೇಕು ಇದೇ ಬೇಕು ಅಂತ ಹಠ ಮಾಡಲ್ಲ. ಅವರು ನನ್ನ ಥರನೇ. ನಮ್ಮ ಮನೇಲೆಲ್ಲ ಹೇಳ್ತಾರೆ ನನಗೆ, ನೀನು ದೊಡ್ಡ ಜಿಪ್ಣಿ, ನೀನು ದೊಡ್ಡ ಜಿಪ್ಣಿ ಅಂತ. ನಾನು ಇರೋದರಲ್ಲೇ ಮಾಡ್ತೀನಿ ಫ್ರೆಂಡ್ಸ್. ನಾನು ಜಾಸ್ತಿ ಎಲ್ಲ ಅಡುಗೆ ಮಾಡೋದು, ತೊಗೊಂಡೋಗಿ ಆಚೆ ಸುರಿಯೋದು ಮಾಡಲ್ಲ. ಯಾಕೆ ಅಂದರೆ ಆ ದಿನಗಳೆಲ್ಲ ನಮಗೆ ನೆನಪಾಗುತ್ತೆ. ನಾನು ಎಷ್ಟೋ ಸಲ ನಮ್ಮಮ್ಮ ನನಗೆ ಗಂಜಿ ಕೊಟ್ಟಿದ್ದಾರೆ ಊಟ ಇಲ್ಲದೆ. ಏನೋ ನಿಮ್ಮ ಹತ್ರ ಎಲ್ಲ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಹಂಗಾಗಿ ಹೇಳ್ಕೊಂಡೆ. ನನ್ನ ವೀಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.
ಬಾಯ್ ಬಾಯ್.
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. See you.